ಫ್ರೆಂಡ್ಸ್, ಬೆಳಗ್ಗೆ ಟೈಮಿಂಗ್ಸ್ ನೋಡಿ, ಈ ಟೈಮಿಂಗ್ಸ್ಗೆ ಎದ್ದು.
ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲ್ ನೇಮ್ ಬಂದು Mala Kushi villlge life ಅಂತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೂ ನಿಮ್ಮ ಇದು ತುಂಬಾ ಬೇಕು ನಿಮ್ಮ ಸಪೋರ್ಟು. ನನಗೆ ತುಂಬ ಸಪೋರ್ಟ್ ಮಾಡಿ. ನಾನು ಒಂದು ಹೌಸ್ ವೈಫ್ ಆಗಿ ಮನೆಯಲ್ಲಿ ಮಕ್ಕಳು ನೋಡ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ಏನೇನು ವೀಡಿಯೋ ಮಾಡಬೇಕೋ ಅದನ್ನೆಲ್ಲ ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಿಮಗೂ ಇಷ್ಟ ಆಗುತ್ತೆ. ಹೌಸ್ ವೈಫ್ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡೋ ವೀಡಿಯೋಸು ತುಂಬಾ ಇಷ್ಟ ಆಗುತ್ತೆ. ನೋಡಿ, ನಿಮಗೂ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇವತ್ತಿನ vlog ನೋಡೋಣ ಮುಂದೆ.
ನಾನು ಬೆಳಗ್ಗೆನೇ ಎದ್ದು ಫ್ರೆಂಡ್ಸ್, ನಾನು ನಾಲ್ಕು ಇಪ್ಪತ್ತೇಳಕ್ಕೆ ಇಪ್ಪತ್ತೆಂಟಕ್ಕೆ ಎದ್ದಿರೋದು. ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ಬಾಗಿಲು ತೊಳೆದು ರಂಗೋಲಿ ಹಾಕಿ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಗಳೆಲ್ಲ ಉಜ್ಜು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಕ್ಕಿ ದೇವ್ರ ಸಾಮಾನು ನಿನ್ನೆ ತೊಳೆದಿದ್ದೆ. ಬೆಳಗ್ಗೆನೇ ಪೂಜೆ ಮಾಡಿ ಸ್ನಾನ ಮಾಡ್ಕೊಂಡು ಇನ್ನು ನನ್ನ ಮಗಳ್ಗೆ ಟಿಫನ್ ರೆಡಿ ಮಾಡಿಬಿಟ್ಟು ಇವತ್ತು ಅನ್ನ ಸಾಂಬಾರು ಮಾಡಿಲ್ಲ, ಅನ್ನ ರಸಂ ಮಾಡಿ ಬಾಕ್ಸ್ಗೆ ಹಾಕಿ ಕಳಿಸ್ದೆ. ಸ್ಕೂಲಿತ್ತು. ಮತ್ತು ನನ್ನ ಮಗನಿಗೆ ರೆಡಿ ಮಾಡಿಬಿಟ್ಟು ಅಂಗನವಾಡಿ ಕಳಿಸ್ತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ರಜೆ ಇದೆ, ಕರ್ಕೊಂಡು ಹೋಗ್ತಾವ್ರೆ. ನನ್ನ ಮಗನ ಅಂಗನವಾಡಿಗೆ ಹೋಗ್ಬಿಟ್ಟು ಬರೋಷ್ಟ್ರೊಳಗೆ ಎಲ್ಲ ಕೆಲಸ ಮುಗ್ಸೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡಿಬಿಟ್ಟು ಎಲ್ಲ ಮುಗಿಸ್ತಾ ಇದ್ದೀನಿ. ಇನ್ನು ನಮ್ಮ ಅತ್ತೆ ಬಂದಿದ್ದರು. ಇವತ್ತು ಶುಕ್ರವಾರ ಸಂತೆ ಇತ್ತು. ಸಂತೆಗೆ ಬಂದು ಸ್ವಲ್ಪ ರೇಷನ್ನು, ತರಕಾರಿ, ಹಣ್ಣುಗಳು ಎಲ್ಲ ತೊಗೊಂಡು ಹೋಗೋಣ ಅಂತ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತೆ ಆಚೆ ಬಂದು ತಗೊತಾ ಇದ್ದೀರಿ. ದೇವಸ್ಥಾನಕ್ಕೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಹರಕೆ ಕಟ್ಕೊಂಡಿದ್ರು, ಬರ್ತೀನಿ ಅಂದ್ಬಿಟ್ಟು ಕಾಣಿಕೆ ಕಟ್ಟಿದ್ರು. ಹಂಗಾಗಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ತರಕಾರಿ ತಗೊತವ್ರೆ. ದೇವಸ್ಥಾನದಲ್ಲಿ ರಶ್ ಏನೋ ಕಡಿಮೆ ಇತ್ತು. ಓಂ ಶಕ್ತಿ ದೇವಸ್ಥಾನ ಆನೇಕಲ್ಲಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ದೀಪ ಹಚ್ಚೋರು ಹಚ್ತಾಯಿದ್ರು. ನಾ ಟೈಮ್ ಸ್ವಲ್ಪ ಆಗಿಬಿಟ್ಟಿತ್ತು, ನಾವು ಹನ್ನೆರಡು ಮುಕ್ಕಾಲು ಆಗಿಬಿಟ್ಟಿತ್ತು. ಹಂಗಾಗಿ ಜನ ಏನು ಅಷ್ಟೊಂದು ಇರಲಿಲ್ಲ, ಕಡಿಮೆ ಇದ್ದರು. ವಾರ ವಾರ ಚೌಡೇಶ್ವರಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದೀನಿ ನಮ್ಮ ಅತ್ತೆ ಜೊತೆಯಲ್ಲಿ. ಮತ್ತು ಪೂಜೆ ಮಾಡಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು. ಇನ್ನು ಹಸಿ ಬಟಾಣಿ, ಹಣ್ಣು ಬೀನ್ಸು ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲ ತೊಗೊಳೋಣ ಅಂತ ತೊಗೊತವ್ರೆ ನಮ್ಮ ಅತ್ತೆ. ಎಲ್ಲ ಇವಾಗ ಬಟಾಣಿ ರೇಟ್ ಕಡಿಮೆ ಐತೆ.
ಎಲ್ಲ ಒಂದೊಂದು ಅರ್ಧ ಅರ್ಧ ಕೆ ಜಿ ತಗೊತವ್ರೆ. ಅವ್ರು ಹಳ್ಳಿಯಲ್ಲಿರೋದ್ರಿಂದ ತರಕಾರಿ ಅಂಗಡಿಗಳು ಯಾವೂ ಇಲ್ಲ ಅಲ್ಲಿ. ವಾರಕ್ಕೊಂದು ಸರಿ ಬಂದು ಸಂತೆ ದಿವಸ ಆಗಲಿ ಸಂಡೇ ಆಗಲಿ ಬಂದು ತೊಗೊಂಡು ಹೋಗ್ತಾರೆ. ಸೆಂಟ್ರಲ್ಲಿ ಯಾವಾಗಾದರೂ ಬೇಕು ಅಂದರೆ ನಮ್ಮ ಯಜಮಾನ್ರು ತೊಗೊಂಡೋಗಿ ಕೊಡ್ತಾರೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಬಂದು ಹಂಗೆ ಎಲ್ಲ ತೊಗೊಂಡು ಹೋಗ್ತವ್ರೆ. ಒಂದು ಸ್ವಲ್ಪ ಟೊಮೊಟೊ, ತರಕಾರಿ, ಸೊಪ್ಪು ಎಲ್ಲ ಬೇಕಾಗಿತ್ತು, ಹಂಗಾಗಿ ತಗೊತವ್ರೆ. ಮೂಲಂಗಿ ಎಲ್ಲ ಫ್ರೆಶ್ ಆಗಿತ್ತು ಅಲ್ಲಿ ಇಪ್ಪತ್ತು ರೂಪಾಯಿ. ಇನ್ನು ಸಂತೆ ಟೈಮಲ್ಲಿ ಉಡ್ಡೆಗಳಿರ್ತೈತೆ, ಉಡ್ಡೆಯಲ್ಲಿ ಬೇಡ ಅಂದ್ಬಿಟ್ಟು ಮಾಮೂಲಿ ಮಾರ್ಕೆಟಲ್ಲೇ ತರಕಾರಿ ತೊಗೊತಾಯಿದ್ರಿ. ಈ ಥರ ಇತ್ತು ನಮ್ಮೂರು ಸಂತೆ ಆನೇಕಲ್ಲು. ಫುಲ್ಲೂನು ತಗೊಂಡು ಹೋಗೋಕ್ಕಾಗಲ್ಲ ಎತ್ಕೊಂಡು ಅಂದ್ಬಿಟ್ಟು ನಮ್ಮ ಯಜಮಾನ್ರು ಅಂತ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡ್ರು ಎಲ್ಲನೂ. ಇನ್ನು ನಾನು ಕೊತ್ತಂಬರಿ ಸೊಪ್ಪೆಲ್ಲ ಫ್ರೆಶ್ ಫ್ರೆಶ್ ಆಗಿತ್ತು, ತೆಗ್ದು ಹಾಕ್ಕೊತಾ ಇದ್ದೀನಿ ಬ್ಯಾಗಲ್ಲಿ. ಸೊಪ್ಪು ಬೇಕಾ ಅಂತ ಹೇಳಿದ್ರೆ ಆಲ್ರೆಡಿ ನಮ್ಮ ಅತ್ತೆ ಸೊಪ್ಪು ತಂದು ಕೊಟ್ಟಿದ್ದರು, ಇತ್ತು. ಇನ್ನು ಬೇಕಾಗಿರೋದು ನಮ್ಮ ಅತ್ತೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲ ಬೇಕಾಗುತ್ತೆ, ತಗೊತವ್ರೆ. ಅಮ್ಮ ನಾನು ಮಾಮೂಲಿ ಬರೋ ಅಂಗಡಿಯಲ್ಲಿ ಬಂದಿದ್ದೀನಿ, ನನಗೇನು ಬೇಕೋ ತರಕಾರಿ ತಗೊಳ್ಳೋಣ ಅಂದ್ಬಿಟ್ಟು. ನಾನು ಯಾವಾಗಲೂ ಒಂದೇ ಅಂಗಡಿಗೆ ಹೋಗೋದು. ಮಾರ್ಕೆಟು ಸಂತೆ ಟೈಮಲ್ಲಿ ಇರ್ತೈತೆ, ಮಾರ್ಕೆಟಲ್ಲೂ ಇರ್ತೈತೆ. ಇಲ್ಲಿ ಸ್ವಲ್ಪ ಕಡಿಮೆ ಕೊಡ್ತಾರೆ, ಪರಿಚಯ ಚೆನ್ನಾಗೂ ಇರ್ತೈತೆ ತರಕಾರಿ ಅಂದ್ಬಿಟ್ಟು ಒಂದು ಸ್ವಲ್ಪ ಬೀನ್ಸು, ಕ್ಯಾರೆಟು, ಟೊಮೊಟೊ ಎಲ್ಲ ತೊಗೊತಾ ಇದ್ದೀರಿ. ಟೊಮೊಟೊ ಖಾಲಿ ಆಗಿತ್ತು, ಹಾಗಾಗಿ ನಮ್ಮ ಅತ್ತೆಗೂ ಟೊಮೆಟೊ ಬೇಕಂದರು ತೊಗೊತಾ ಇದ್ರಿ. ಟೊಮೊಟೊ ಎಲ್ಲ ತಗೊಂಡು ಮತ್ತು ಸೌತೆಕಾಯಿ ಮತ್ತು ಕ್ಯಾಪ್ಸಿಕಮ್ಮು, ಬೇಬಿ ಕಾರ್ನ್ ಎಲ್ಲ, ನಿಂಬೆಹಣ್ಣು ಎಲ್ಲ ತೊಗೊಬೇಕಾಗಿತ್ತು, ತೊಗೊತವ್ರೆ ನಮ್ಮ ಅತ್ತೆನೂ ನಮ್ಮ ಯಜಮಾನ್ರು. ಇನ್ನು ತಗೊಂಡು ಇನ್ನು ಬೇರೆ ಕಡೆ ತೊಗೋಬೇಕು. ಒಂದು ಎರಡು ಅವರ್ ಆದ್ರೂ ಆಗಲ್ಲ ನಮ್ಮ ಅತ್ತೆ ಬಂದರೆ, ತುಂಬಾ ಬಿಸಿಲಿತ್ತು ಬೇರೆ. ಆಮೇಲೆ ನನಗೆ ಯಾವಾಗಾದರೂ ಬರಲಿ ನಮ್ಮ ಅತ್ತೆ ಇನ್ನು ಹೂವು ಕೊಡಿಸ್ತಾರೆ. ಹೂವು ಹಂಗೆ ಫ್ರೆಶ್ ಆಗಿರೋ ಹೂವು ನೋಡೋಣ ಅಂದ್ಬಿಟ್ಟು ನೋಡ್ತಾವ್ರೆ. ಆಮೇಲೆ ಹಣ್ಣುಗಳು ಸ್ವಲ್ಪ ಬೇಕಾಗಿತ್ತು ನನ್ನ ಮಗಳ ಬಾಕ್ಸ್ಗೆ, ಎಲ್ಲ ಹಣ್ಣುಗಳು ತಂದು ಕೊಡ್ತಾವ್ರೆ. ಮಿಕ್ಸು ಎಲ್ಲ ಒಂದು ಎರಡು ಕೆ ಜಿ ಆಪಲ್ಲು ಮತ್ತು ಆರೆಂಜು, ದಾಳಂಬ್ರಿ, ಪಪ್ಪಾಯ ಎಲ್ಲ ತೊಗೊಂಡ್ರಿ. ಇನ್ನು ಬಾಳೆಹಣ್ಣು ಬಂದು ಮಾರ್ಕೆಟಲ್ಲೇ ತಗೊಳ್ಳೋಣ, ಕಡಿಮೆ ಬೀಳ್ತೈತೆ ಅಂದ್ಬಿಟ್ಟು ಬಾಳೆಹಣ್ಣು ಮಂಡಿಯಲ್ಲಿ ತಗೊಳೋಣ ಅಂದ್ಬಿಟ್ಟು ತಗೊತಾ ಇದ್ದೀರಿ. ಇನ್ನು ಸ್ವಲ್ಪ ಹೂವು ಹುಡುಕ್ತಾಯಿದ್ರಿ, ಹೂವು ಸಿಕ್ತು. ಕನಕಾಂಬರ ಹೂವು ತುಂಬ ರೇಟು, ಮೂವತ್ತು ರೂಪಾಯಿ ಒಂದು ಮೊಳ. ಯಾವಾಗಾದರೂ ಬರಲಿ ನಮ್ಮ ಅತ್ತೆ ನಮ್ಮ ಮಾವ ಡೈಲಿ ಹೂವು ಕೊಡಿಸ್ತಾರೆ ಬಂದವಾಗೆಲ್ಲನೂ ಡೈಲಿ ಎಲ್ಲ. ಅವ್ರ ಕನಕಾಂಬರ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು ಕನಕಾಂಬರ ಹೂವನೇ ಕೊಡಿಸ್ತಾರೆ. ಇನ್ನು ನನ್ನ ಮಗಳು ಹೂವು ಮುಡ್ಕೊಳಲ್ಲ, ಆದರೂ ನಮ್ಮ ಅತ್ತೆ ಮಲ್ಲಿಗೆ ಹೂವು ಇಸ್ಕೊಟ್ರು, ಮುಡಿಸು ಅವಳ್ಗೆ ಅಂತ. ನನ್ನ ಮಗಳು ಮುಡ್ಕಲ್ಲ, ಇನ್ನು ನಾನೇ ಮುಡ್ಕೊಬೇಕು. ಆಮೇಲೆ ಅಲ್ಲೇ ಕಟ್ ಮಾಡಿಸ್ಬಿಟ್ಟು ಮುಡ್ಕೊಂಡ್ರಿ. ಮತ್ತು ಇನ್ನು ಎಲೆ ಅಡಿಕೆ ಅಂಗಡಿಯಲ್ಲಿ ಎಲೆ ಅಡಿಕೆ ತಗೊಂಡು, ಅಡಿಕೆ ಚೆನ್ನಾಗಿರೋದೇ ಬೇಕು ಅವ್ರ್ಗೆ, ಇಲ್ಲಾಂದ್ರೆ ವಾರಕ್ಕೊಂದು ಎರಡು ಸಾವಿರ ಬೇಕು ಎಲೆ ಅಡಿಕೆಗೆ. ಎಲೆ ಅಡಿಕೆನೂ ಟೀ ಅಂದರೆ ಜಾಸ್ತಿ ಇಷ್ಟಪಡ್ತಾರೆ. ಆಮೇಲೆ ಬೇಕ್ರಿ ಹತ್ರ ಬಂದು ಬೇಕ್ರಿಯಲ್ಲಿ ತಿಂಡಿಗಳು ತಗೊಂಡು ಕೇಕು ಮತ್ತು ಸ್ವೀಟ್ಸು ಏನೇನು ಬೇಕೋ ಎಲ್ಲ ತೊಗೊತಾಯಿದ್ರಿ ಇಬ್ರಿಗೂ, ನಮಗೂ ನಮ್ಮ ಭಾವನವ್ರ ಮಗನಿಗೂ ಇಬ್ರಿಗೂ ಇಬ್ರಿಗೂ ಸಮ ತಗೊಡ್ತಾರೆ. ಯಾಕಂದರೆ ಅವರು ಕೋಪ ಮಾಡ್ಕೋಬಾರ್ದು, ನಾನು ಕೋಪ ಮಾಡ್ಕೋಬಾರ್ದು ಅಂದ್ಬಿಟ್ಟು. ಅಲ್ಲೊಂದು ಎಂಟುನೂರು ರೂಪಾಯಿ ಬಿಲ್ ಮಾಡಿದ್ರಿ. ಅಲ್ಲಿ ಒಂದು ಪುಳಿಯೋಗರೆ ಪ್ಯಾಕೆಟು ಸೇಲ್ ಮಾಡ್ತಾರೆ, ಚೆನ್ನಾಗಿರ್ತದೆ. ವಾಸವಿ ಮನೇಲೇ ಮಾಡೋದು, ವಾಸವಿ ಪುಳಿಯೋಗರೆ ಅಂತ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಫಸ್ಟು ಒಂದು ಸರಿ ತಗೊಬಂದಿದ್ದೆ ನಾನು, ಇಷ್ಟ ಆಯಿತು ಅಂದ್ಬಿಟ್ಟು ಮತ್ತೆ ನಮ್ಮ ಯಜಮಾನ್ರು ತಿರ್ಗಾ ತೊಗೊಂಡ್ರು. ಅಲ್ಲಿಂದ ಬಂದು ಬಾಳೆಹಣ್ಣು ಮಾರ್ಕೆಟ್ ಮಂಡಿಗೆ ಹೋದ್ರಿ. ಮಂಡಿಯಲ್ಲಿ ಬಾಳೆಹಣ್ಣು ಇನ್ನು ನಮಗೂ ಅವ್ರಿಗೂ ಸಪ್ರೇಟ್ ಸಪ್ರೇಟೇ ತಗೊಳ್ಳೋದು ಯಾವಾಗೂ. ನಮಗೂ ನಮ್ಮ ಭಾವನವ್ರಿಗೂ ನಮ್ಮ ಅತ್ತೆಗೂ ಸಪ್ರೇಟ್ ತೊಗೊತಾರೆ. ತೊಗೊಂಡಿದ್ದಾದ್ಮೇಲೆ ಅಡಿಕೆಗಳು ತುಂಬಾ ಇಷ್ಟ ಅವ್ರಿಗೆ. ಥರ ಥರ ಅಡಿಕೆ ಬೇಡ ಅಂದ್ಬಿಟ್ಟು ಗೋಟು ಅಡಿಕೆನೇ ಬೇಕು ಅಂತ ಗೋಟು ಅಡಿಕೆ ತೊಗೊಂಡು ಒಂದು ಸ್ವಲ್ಪ ನೀರು ತಾವ್ರ ಆಯ್ತಾಯಿತು. ಕಲ್ಲಂಗಡಿ ತಿಂದ್ಬಿಟ್ಟು ಮತ್ತೆ ರೇಷನ್ ಅಂಗಡಿಗೆ ಬಂದ್ರಿ, ರೇಷನ್ ತೊಗೊಳ್ಳೋಣ ಅಂದ್ಬಿಟ್ಟು. ಇನ್ನು ರೇಷನ್ಗೆ ಏನೇನು ಬೇಕೋ ಎಲ್ಲ ತೊಗೊತಾವ್ರೆ. ನಮ್ಮ ಮನೇಲಿ ನಮ್ಮ ಅತ್ತೆ ಮನೇಲಿ ಜಾಸ್ತಿ ಯೂಸ್ ಮಾಡೋದು ಬಳಸೋದು ಅಂದರೆ ಸಕ್ಕರೆ ಜಾಸ್ತಿ ಬಳಸ್ತಾರೆ. ಜಾಸ್ತಿ ಕಾಫಿ ಟೀ ಕುಡಿಯೋದ್ರಿಂದ ಅವರು ಸಕ್ಕರೆ ಎಷ್ಟಿದ್ರೂ ಸಾಲಲ್ಲ. ಡೈಲಿ ಒಂದು ಲೀಟ್ರ್ ಬೇಕು ಹಾಲು ಟೀ ಕುಡಿಯೋದಕ್ಕೆ. ಡೈಲಿ ಒಂದು ಫೋರ್ ಟೈಮ್ಸ್ ಮಾಡ್ತಾರೆ ಟೀ. ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರೇ ಇರೋದು, ಕುಡೀತಾರೆ. ಮತ್ತು ಬ್ರೆಡ್ಡು ರಸ್ಕು ಎಲ್ಲನೂ ಅಲ್ಲಿ ತೊಗೊಂಡಿದ್ದಾಗಿತ್ತು ಅಲ್ದಿರ ಇಲ್ಲೂ ಮತ್ತು ಸ್ನ್ಯಾಕ್ಸ್ ತೊಗೊತವ್ರೆ. ಮತ್ತು ನಮಗೂ ಸ್ವಲ್ಪ ರೇಷನ್ ಬೇಕಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ರೇಷನ್ ತೊಗೊತಾ ಇದ್ದೀನಿ ನಾನು. ಇನ್ನು ನನ್ನ ಮಗನೂ ನೋಡಿ ಈ ಥರ ಬೋಟಿಗಳನ್ನೆಲ್ಲ ಕೈಗೆ ಹಾಕ್ಕೊಂಡು ತಿನ್ನೋದಕ್ಕೆ ಆಟ ಆಡೋಕೆ ಎರಡಕ್ಕೂ ಚೆನ್ನಾಗಿರ್ತದೆ ಅಂತ ತಗೊತವ್ರೆ. ರೇಷನ್ ಎಲ್ಲ ಆಯಿತು, ಇನ್ನು ಬಿಲ್ ಹಾಕ್ಸ್ಬೇಕಾಗಿತ್ತು, ಟೈಮ್ ಬೇರೆ ಆಗ್ಬಿಟ್ಟಿತ್ತು. ನನ್ನ ಮಗನ ಅಂಗನವಾಡಿಗೆ ಬಿಟ್ಬಿಟ್ಟು ಬಂದಿದ್ರಿ. ಆಮೇಲೆ ನಮ್ಮ ಯಜಮಾನ್ರು ಕರ್ಕೊಬಂದರು. ಸ್ವಲ್ಪ ಹಂಗೆ ಇದು ಬೇಕಾಗಿತ್ತು, ಫ್ಯಾನು ಬೇಕಾಗಿತ್ತು ನಮ್ಗೆ, ಹಂಗೆ ಕೇಳ್ಕೊಂಡು ಅಲ್ಲಿಂದ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇನ್ನು ಸಂಜೆ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡೋಣ ಗುಡ್ಸೋಣ ಅಂದ್ಬಿಟ್ಟು ಸೊಪ್ಪು ತಂದು ಕೊಟ್ಟಿದ್ರು ಹಳ್ಳಿಯಿಂದ, ಎಲ್ಲ ಬೆರಕೆ ಸೊಪ್ಪು ಅಂತ. ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಸೊಪ್ಪೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಮನೆಯೆಲ್ಲ ಗುಡಿಸ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ಹಚ್ತಾಯಿದ್ದೀನಿ. ಒಂದು ಸ್ವಲ್ಪ ನಾನು ಮನೆಯೆಲ್ಲ ಗುಡಿಸಿದ್ದಾದ್ಮೇಲೆ ಎರಡು ಬೇಬಿ ಕುಚ್ಚಿತ್ತು, ಬೇಬಿ ಕುಚ್ಚು ಹಾಕ್ಬಿಟ್ಟು ಬೇಸಿಕ್ ಮಾತ್ರ ಹಾಕಿಕ್ಕಿದ್ದೆ, ಬೀಡ್ಸ್ ಹಾಕ್ಬಿಟ್ಟು ಬೆಳಗ್ಗೆನೆ. ಇನ್ನು ಕುಚ್ಚು ಕಟ್ಟಬೇಕಾಗಿತ್ತು, ಕುಚ್ಚು ಕಟ್ಬಿಟ್ಟು ಒಂದು ಸ್ವಲ್ಪ ಪಾತ್ರೆ ತೊಳಿಬೇಕಾಗಿತ್ತು, ತೊಳೆಯೋಣ ಅಂದ್ಬಿಟ್ಟು ತೊಳಿತೀನಿ. ನನಗಂತೂ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಎಷ್ಟು ಕೆಲಸ ಮಾಡಿದ್ರೂ ಮನೆಯಲ್ಲಿ ಇನ್ನೂ ಕೆಲಸ ಇದ್ದೇ ಇರ್ತೈತೆ. ಹೌಸ್ ವೈಫುಗೆ ತುಂಬಾ ಕೆಲಸ ಇರ್ತೈತೆ. ನಾನಿಷ್ಟು ಮಾಡಿದ್ರೂ ನನ್ಗೆ ಟಯರ್ಡ್ ಅನ್ನಿಸ್ತೈತೆ. ಏನು ಮಾಡೋಕ್ಕಾಗಲ್ಲ, ಮಾಡೇ ಮಾಡಬೇಕು, ಅದು ನಮ್ಮ ಡೈಲಿ ರೊಟೀನ್ ಅದು. ಹಾಗೆ ಒಂದು ಸ್ವಲ್ಪ ಪಾತ್ರೆ ಇತ್ತು, ಟೀ ಕುಡ್ದಿತ್ತು ಆದಮೇಲೆ ಬಟ್ಟೆಗಳೆಲ್ಲ ಒಣಗಾಕಿದ್ದೆ. ಬಟ್ಟೆಗಳು ಒಗೆದು ಬಟ್ಟೆಗಳೆಲ್ಲ ಎತ್ಕೊಬಂದು ಬೇಷನ್ ತುಂಬಿಟ್ಬಿಟ್ಟು ಒಂದು ಸ್ವಲ್ಪ ಪಾತ್ರೆ ತೊಳೆಯೋಣ ಅಂತ ತೊಳಿತಾ ಇದ್ದೀನಿ.
ಡೈಲಿ ನಾನು ಮಾಡೋ ಅಂಥ ಕೆಲಸನೇ ನಾನು ವೀಡಿಯೋದಲ್ಲಿ ತೋರಿಸೋದು. ಏನು ಇವತ್ತೇನು ಮಾಡಿರ್ತೀನೋ ಆ vlog ಅವತ್ತಂಗೆ ಸಂಜೆ ಇದು ಮಾಡ್ತೀನಿ. ಪಾತ್ರೆಗಳೆಲ್ಲ ಇತ್ತು, ಬೆಳಗ್ಗೆಯಿಂದ ಟಿಫನ್ನು ಊಟ ಮಾಡಿರೋದೆಲ್ಲನೂ. ಇನ್ನು ಮಕ್ಕಳು ಸ್ಕೂಲಿಂದ ಬಂದು ಬಾಕ್ಸೆಲ್ಲ ಇತ್ತು, ಎಲ್ಲ ತೊಳೆಯೋಣ ಅಂತ ತೊಳಿತಾ ಇದ್ದೀನಿ. ತೊಳೆದಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಕುತ್ಕೊಂಡು. ಆಮೇಲೆ ನಾನು ಹೊರ್ಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಿ. ಇನ್ನು ಸ್ಲಿಪ್ಪರ್ ಬೇರೆ ತಗೋಬೇಕಾಗಿತ್ತು. ಇನ್ನು ಮತ್ತೆ ಇದ್ದಿದ್ದರಿಂದ ಟೈಮ್ ಬೇರೆ ಆಗಿಬಿಟ್ಟಿತ್ತು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬರೋದಕ್ಕೆ, ಹಂಗಾಗಿ ತಗೊಳಕ್ಕಾಗಿಲ್ಲ. ಹೋಗಿ ಒಂದು ಸ್ವಲ್ಪ ಸ್ಲಿಪ್ಪರ್ ತೊಗೊಳೋಣ ಅಂದ್ಬಿಟ್ಟು, ಸ್ಲಿಪ್ಪರ್ ನೋಡೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ನಾನು ಇಬ್ಬರು ಹೋದ್ರಿ. ತುಂಬಾ ಕೆಲಸ ಇರ್ತೈತೆ ಫ್ರೆಂಡ್ಸ್. ನನಗಂತೂ ಬಿಸಿಲಲ್ಲಿ ಸುತ್ತಾಡಿ ಸುತ್ತಾಡಿ ಸಖತ್ ಟಯರ್ಡ್ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡಿದ್ದು ನಾನು. ಮಲ್ಗೋಣ ಅನಿಸ್ಬಿಟ್ಟಿತ್ತು. Vlog ಎಂಡ್ ಮಾಡಿಬಿಟ್ಟು ಮಲ್ಗೋಣ ಅಂತ ಸುಮ್ಮನೆ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಸರೋಗ್ಬಿಡ್ತದೆ ಡೈಲಿ ಇದೇ ಕೆಲಸ ನನಗೆ. ನನಗಂತೂ ತುಂಬ ಅಂದರೆ ತುಂಬಾ ಟಯರ್ಡ್ ಆಗ್ತೈತೆ. ಇವತ್ತಂತೂ ಬಿಸಿಲು ಜಾಸ್ತಿ ಬಿಸಿಲು. ಜಾತ್ರೆಗೆ ಹೋಗೋಣ ಅಂದ್ಕೊಂಡ್ರಿ, ನಮ್ಮೂರ ಪಕ್ಕದಲ್ಲಿ ಗುಬ್ಲಾಪುರ ಅಂತ, ಅಲ್ಲಿ ನರಸಿಂಹಸ್ವಾಮಿ ಜಾತ್ರೆಗೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ದಾದಮೇಲೆ, ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹೊರಗಡೆ ಹೋಗೋಣ ಅನ್ನೋಷ್ಟರೊಳಗೆ ಇನ್ನು ಮನೆ ಬೇರೆ ಕ್ಲೀನ್ ಮಾಡಿಲ್ಲ ಅಂದರೆ ಚೆನ್ನಾಗಿರಲ್ಲ. ಇನ್ನು ಸೊಪ್ಪು ತಂದು ಕೊಟ್ಟಿದ್ದರು, ಸೊಪ್ಪು ಎಲ್ಲ ಬಿಡಿಸು, ಮನೆ ಗುಡಿಸು, ಇದೇ ಸರಿ ಆಯ್ತದೆ ಡೈಲಿ ಕೆಲಸ ನಮಗಂತೂ. ಒಂದು ಸ್ವಲ್ಪ ಹೊತ್ತು ಫ್ರೀ ಸಿಕ್ಕಲ್ಲ. ಕೆಲ್ಸಕ್ಕೆ ಹೋಗೋರ್ಗಾದ್ರೂ ಬೆಳಗ್ಗೆ ಹೋಗಿ ಸಂಜೆ ಒಂದು ಸ್ವಲ್ಪ ಫ್ರೀ ಸಿಗ್ತೈತೆ. ಇನ್ನು ಮನೇಲಿರೋರ್ಗಂತೂ, ಹೌಸ್ ವೈಫ್ಗಂತೂ ತುಂಬಾ ಕೆಲಸ ಇರ್ತೈತೆ. ಅದು ಮಕ್ಕಳು ನೋಡ್ಕೊಳೋದಂತೂ ದೊಡ್ಡ ತಲೆನೋವು ಆಗಿರ್ತೈತೆ. ಇನ್ನು ರಜೆಗಳು ಕೊಟ್ಟರೆ ಏನು ಮಾಡಬೇಕು ಅಂತ ಇವಾಗೇ ಭಯ ಆಗ್ತೈತೆ ನನಗಂತೂ. ಇಬ್ಬರು ಕಿತ್ತಾಟ ಆಡೋದು, ನಾನು ಕಿರ್ಚಾಡಿ ಕಿರ್ಚಾಡಿ ಸಾಕಾಗ್ಬಿಡ್ತೈತೆ. ಮನೆಯೆಲ್ಲ ಗುಡ್ಸೋಣ ಅಂದ್ಬಿಟ್ಟು ಗುಡಿಸ್ಬಿಟ್ಟು ದೀಪ ಹಚ್ಚೋಣ ಅಂತ ಮನೆ ಗುಡಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಚಪ್ಪಲಿ ತೊಗೊಬರೋಕೆ ಹೋದವಾಗ ಅಲ್ಲಿ ನರಸಿಂಹಸ್ವಾಮಿದು ಮೆರವಣಿಗೆ ಆಗ್ತಾಯಿತ್ತು. ನೋಡ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೆಗೆಸ್ಕೊಂಡು ಬರ್ತಾಯಿದ್ದೀನಿ. ಅವರೆಲ್ಲ ಅಲ್ಲಿ ಕಳಶ ಹೊರ್ತಿದ್ರು, ಹಸುಗಳೆಲ್ಲ ಮೆರವಣಿಗೆ ಮಾಡಿಸ್ತಾಯಿದ್ರು. ನೋಡೋಕೆ ತುಂಬಾ ಚೆನ್ನಾಗಿತ್ತು, ನನಗಂತೂ ಖುಷಿ ಆಯಿತು ನೋಡಿಬಿಟ್ಟು. ಇವತ್ತು ಜಾತ್ರೆಗೆ ಹೋಗೋಣ ಅಂದ್ಕೊಂಡೆ, ಜಾತ್ರೆಗೆ ಹೋಗೋಕ್ಕೂ ಆಗಿಲ್ಲ, ಟೈಮು ಇದ್ದಿಲ್ಲ. ಇವತ್ತು ಬರೀ ಸುತ್ತಾಡೋದೇ ಸರೋಗಿತ್ತು ಇದು ನಮ್ಮ ಅತ್ತೆ ಜೊತೇಲಿ. ಇನ್ನು ಅವರು ಹಳ್ಳಿಯಲ್ಲಿ ಏನೂ ಸಿಗಲ್ಲ ಅಂದ್ಬಿಟ್ಟು ವಾರಕ್ಕೊಂದ್ಸರಿ ಹದಿನೈದು ದಿವ್ಸಕ್ಕೊಂದ್ಸರಿ ಬಂದು ಎಲ್ಲ ತಗೊಂಡು ಹೋಗ್ಬೇಕಲ್ಲ. ಇನ್ನು ನನ್ನ ಬಿಟ್ಟರೆ ಇನ್ಯಾರು ನನ್ನ ನಂಬ್ಕೊಂಬರ್ತಾರೆ ಇಲ್ಲಿಗೆ. ನಾನೆಲ್ಲ ತೆಗ್ದು ಬಸ್ ಹತ್ಸಿ ಕಳಿಸ್ತೀನಿ. ಇವತ್ತು ನಮ್ಮ ಯಜಮಾನ್ರು ಇರೋದ್ರಿಂದ ಸ್ವಲ್ಪ ಅವರೇ ಕರ್ಕೊಂಡೋಗಿ ಎಲ್ಲನೂ ತಗೊಂಡು ಊರಿಗೆ ಡ್ರಾಪ್ ಮಾಡಿಬಿಟ್ಟು ಬಂದರು. ಈ ಥರ ಎಲ್ಲರೂ ಒಂದೇ ಥರ ಸೀರೆ ತಗೊಂಡಿದ್ರು, ಚೆನ್ನಾಗಿತ್ತೆಲ್ಲ, ಕಳಶ ಹೊತ್ತಿದ್ರು, ನೋಡೋಕೆ ತುಂಬಾ ಖುಷಿ ಅನ್ನಿಸ್ತು. ಆಮೇಲೆ ಒಂದು ಸ್ವಲ್ಪ ಸ್ಲಿಪ್ಪರ್ ತಗೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಚಪಾತಿ ಮಾಡಿ ಎಲ್ಲ ಮಾಡಿದೆ. ನಾವು ಮನೇಲಿ ಹೆಣ್ಮಕ್ಳು ಯಾವ ಥರ ಇರ್ತೈತೋ ನಮ್ಮ ಮನೆಯೂ ಅದೇ ಥರನೇ ಇರ್ತೈತೆ. ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ವ್ಲಾಗು ನೋಡಿ, ನಿಮಗೂ ಖುಷಿ ಅನ್ನಿಸಿದ್ರೆ ಒಂದು ಕಮೆಂಟ್ ಮಾಡಿ. ಮನೇಲಿ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ರೂ ತಿರ್ಗಾ ಸಂಜೆ ಮಕ್ಕಳ ಜೊತೆ, ಯಜಮಾನ್ರ ಜೊತೆ ತುಂಬ ಖುಷಿಯಾಗಿರ್ತೀರಿ, ಎಷ್ಟೇ ಆಯಾಸ ಆಗಿದ್ರೂ. ನನಗಂತೂ ಮನೇಲಿ ಕೆಲಸ ಮಾಡೋದಂತೂ ತುಂಬ ಇಷ್ಟ. ನೈಟು ಚಪಾತಿ ಮಾಡಿ, ಚಟ್ನಿ ಮಾಡಿ, ಪಲ್ಯ ಮಾಡಿದ್ದೆ. ಆಮೇಲೆ ನಾನಿವತ್ತು ಅರ್ನ್ ಮಾಡೋ ವಿಷಯ ಹೇಳ್ತಾಯಿದ್ದೀನಿ ನೋಡಿ. ಈ ಥರ
ಹಾಕಿ ನಾನು ಒಂದು ಫಿಫ್ಟೀನ್ ಡೇಸ್ಗೆ ಟ್ವೆಂಟಿ ಡೇಸ್ಗೆ six thousand five hundred earn ಮಾಡಿದ್ದೀನಿ ಒಂದು ಬೂಟಿಕಲ್ಲಿ.
ಒಂದು ದಿವಸಕ್ಕೆ ಎಷ್ಟು ಅರ್ನ್ ಮಾಡ್ಬೋದು ಅಂತ, ಫ್ರೀ ಇದ್ದರೆ ಎಷ್ಟು ಬೇಕಾದರೂ ಅರ್ನ್ ಮಾಡ್ಬೋದು. ಬಟ್ ಮಕ್ಕಳು ನೋಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು ನನ್ನ ಕೈಯಲ್ಲಿ ಆದಷ್ಟು ಅರ್ನ್ ಮಾಡ್ತಾಯಿದ್ದೀನಿ ಸ್ಯಾರಿ ಕುಚ್ಚಾಕಿ.
ನೀವು ಅಷ್ಟೇ ಮನೇಲಿ ಕೂತ್ಕೊಂಡು ಸ್ಯಾರಿ ಕುಚ್ಚಾಕಿ ಅರ್ನ್ ಮಾಡ್ಬೋದು. ಹೌಸ್ ವೈಫ್ ಆಗಿದ್ದರೆ ನಿಮಗೆ ನಾನು ಮಾಡೋ ವೀಡಿಯೋಸಲ್ಲಿ ನನ್ನ ಸ್ಯಾರಿ ಕುಚ್ಚಾಕೋದು ಯಾವ ಥರ ಅಂತ ಕಲಿಸ್ಕೊಡ್ಬೇಕು ಅಂತ ಹೇಳಿದ್ರೆ ನಾನು ಕಲಿಸ್ಕೊಡ್ತೀನಿ.
ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಓಕೆ, ಬೈ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಮುಂದಿನ ವ್ಲಾಗು ಹಾಗೆ ನೋಡಿ.
ನನಗೆ ಯಾವುದೇ ರೀತಿ ಅಮೌಂಟ್ ಇಲ್ಲ, ಫ್ರೀಯಾಗಿ ಹೇಳೋದು ತಿಳಿಸ್ಕೊಡ್ತೀನಿ.
ನನ್ನ ಯಾರಾದರೂ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಾನು ದುಡ್ಡು ಕೊಟ್ಟು ಕಲ್ತಿದ್ದೀನಿ, ಬಟ್ ನನ್ನಿಂದ ಬೇರೆ ಒಬ್ಬರು ಕಲಿತು ಚೆನ್ನಾಗಿರಲಿ ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್.
ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಬಾಯ್ ಫ್ರೆಂಡ್ಸ್.